Welcome back and good morning ಎಲ್ರಿಗೂ. Welcome back to my YouTube channel. ನನ್ನ ದಿನ ಇವತ್ತು ಭಾನುವಾರ. ಇವತ್ತಿನ ಭಾನುವಾರನ ಒಂದು ಟೀ ಮಾಡೋದ್ರಿಂದ ಶುರು ಮಾಡೋಣ. ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಕ್ಲೈಮೇಟ್ ಚೆನ್ನಾಗಿತ್ತು, ಇವತ್ತು ಕ್ಲೈಮೇಟ್ ತುಂಬ ಕೋಲ್ಡ್ ಆಗಿದೆ. ಕೋಲ್ಡ್ ಆಗೋದ್ರ ಜೊತೆ ಸ್ನೋ ಕೂಡ ಬಿದ್ದುಬಿಟ್ಟಿದೆ. ನಿಮಗೆ ತೋರಿಸ್ತೀನಿ ರೀ ಸ್ನೋ ಬಿದ್ದಿರೋದನ್ನ. ಕಾಣಿಸ್ತಾ ಇದೆಯಾ? ಎಲ್ಲ ಸ್ನೋ ಆಗಿದೆ, ಎಲ್ಲ ಮೆಲ್ಟ್ ಆಗ್ತದೆ ಆಲ್ರೆಡಿ. ನೈಟ್ ತುಂಬ ಜಾಸ್ತಿ ಬಿದ್ದಿತ್ತು ಅಂತ ಕಾಣುತ್ತೆ. ನೋಡಿ, ಇಲ್ಲಿ ಕಿಟಕಿ ಹತ್ರ ತೋರಿಸ್ತೀನಿ, ಇಲ್ಲಿ ಸ್ನೋ ವೈಟಾಗಿ ಕಾಣ್ತಾ ಇದೆ ಅಲ್ವಾ? ನೋಡಿ, ಇಲ್ಲಿ ಹಿಂದ್ಗಡೆಯಿಂದ ತೋರಿಸ್ತೀನಿ, ಇಲ್ಲಿ ಸ್ವಲ್ಪ ನೀಟಾಗಿ ಕಾಣುತ್ತೆ. ಇದು ಬೆಡ್ರೂಮ್ ವ್ಯೂ. ಹಿಂದ್ಗಡೆಯಿಂದ ನೋಡಿ, ನಿಮಗೆ ನೀಟಾಗಿ ಗೊತ್ತಾಗುತ್ತೆ ಸ್ನೋ ಬಿದ್ದಿರೋದು. ನಾನು ಹೊರಗಡೆ ಹೋಗಿ ಎಲ್ಲ ತೋರ್ಸೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಚಳಿ. ನಾನು ಹೊರಗಡೆ ಹೋಗೋ ಮೂಡಲ್ಲಿಲ್ಲ. ಸೊ ಕಿಟಕಿಯಿಂದನೇ ತೋರಿಸ್ತಾ ಇದ್ದೀನಿ. ಸೊ ನಾವು ಟೀ ಮಾಡೋದು ಕಂಟಿನ್ಯೂ ಮಾಡೋಣ ಈಗ. ಸೊ ಹಾಲು ಹಾಕಿದ್ದಾಯಿತು, ಸ್ವಲ್ಪ ಟೀ ಪೌಡ್ರ್ ಹಾಕೋಣ. ಈಗ ಶುಗರ್ ಹಾಕೊಂಬೋಣ. ಅಷ್ಟೇ. ಸೊ ಇವಾಗ ಟೀ ಅದ್ರ ಪಾಡಿಗೆ ಅದು ರೆಡಿ ಆಗುತ್ತೆ. ರೆಡಿ ಆದಮೇಲೆ ಕಪ್ಗೆ ಸೋಸ್ಕೊಂಡು ಕುಡಿಯೋದಷ್ಟೇ. ಕೊನೆಗೂ ನಮ್ಮ ಟೀ ರೆಡಿ ಆಗಿದೆ. ಟೀ ಸೋಸ್ಕೊಳ್ಳೋಣ ಈಗ. ನಮ್ಮ ಟೀ ರೆಡಿ ಆಗಿದೆ. ಚಿಯರ್ಸ್. ಬನ್ನಿ, ಟೀ ಕುಡಿಯೋಣ. ಸೊ ನಾನಿವತ್ತು UK health system ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗಾಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ನ ಇಟ್ಕೊಂಡು ನಾನು ಈ ಒಂದು ವ್ಲಾಗ್ನ ಮಾಡ್ತಾ ಇರೋದು. ಸೊ ನಾವು ಇಂಡಿಯಾಯಿಂದ UK ಬರಬೇಕಾದ್ರೆ IHS charges ಅಂತ ಸಿಕ್ಕಾಪಟ್ಟೆ ಕಟ್ತೀವಿ, ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ತೀವಿ. ಅದು ಇನ್ಶೂರೆನ್ಸ್ ಆ್ಯಕ್ಚುಲಿ. ಸೊ ನಮ್ಮ ಇಂಡಿಯಾದಲ್ಲಿ ಹೇಗೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ಗೆ ಹೋದರೆ ಯಾವುದೇ ದುಡ್ಡು ತೊಗೊಳ್ದೆ ಟ್ರೀಟ್ಮೆಂಟ್ ಕೊಡ್ತಾರೋ, ಇಲ್ಲಿ ಕೂಡ ಹಾಗೆ. NHS ಅಂತ ಕರೀತಾರೆ ಗೌರ್ಮೆಂಟ್ ಅಂಡರ್ ಬರೋ ಹಾಸ್ಪಿಟಲ್ಸ್ಗಳನ್ನ. ಅಲ್ಲಿ ಯಾವುದೇ ದುಡ್ಡು ತೊಗೊಳ್ಳೋದಿಲ್ಲ ನಮ್ಮ ಹತ್ರ. ಸೊ ನಾವು ಟ್ರೀಟ್ಮೆಂಟ್ ತೊಗೊಂಡ್ರೆ ಯಾವುದೇ ದುಡ್ಡು ನಮ್ಮ ಹತ್ರ ಕೈಯಿಂದ ತೊಗೊಳ್ಳೋದಿಲ್ಲ. ಯಾಕಂದರೆ ನಾವು ಆಲ್ರೆಡಿ ಇನ್ಶೂರೆನ್ಸ್ ಪ್ರತಿ ವರ್ಷ ಪೇ ಮಾಡ್ತಾ ಇರ್ತೀವಿ. ನಾವು ಇಮಿಗ್ರೆಂಟ್ಸ್, ನಾವು ಬರೋ ವೀಸಾ ಅಪ್ಲೈ ಮಾಡಬೇಕಾದ್ರೆ ಪೇ ಮಾಡೋ IHS ಚಾರ್ಜಸ್ಗಿಂತ ಬಿಟ್ಟು, ಇಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ನಮ್ಮ ಪೇ ಸ್ಲಿಪ್ಪಲ್ಲಿ ಕೂಡ ಪ್ರತಿ ತಿಂಗಳು NI pay ಅಂತ ಕಟ್ ಮಾಡ್ಕೊತಾರೆ. ಅಂದರೆ ನ್ಯಾಷನಲ್ ಇನ್ಶೂರೆನ್ಸ್ನ ಕಟ್ ಮಾಡಿಕೊಂಡೇ ಮಾಡ್ಕೊತಾರೆ. ಆ ಒಂದು ಕಾರಣದಿಂದ ನಮಗೆ ಟ್ರೀಟ್ಮೆಂಟ್ ಕೂಡ ಇಲ್ಲಿ ಯಾವುದೇ ಚಾರ್ಜಸ್ ಇಲ್ದಲೇ ನಡೀಬೇಕು. ಯಾವುದೇ ಚಾರ್ಜಸ್ ಇಲ್ಲ ಅಂತ ಕರಿತೀವಿ, ಬಟ್ ನಾವು ಮಂತ್ಲಿ ಮಂತ್ಲಿ ನಾವು ಪೇ ಮಾಡ್ತಾ ಇರ್ತೀವಿ ಇನ್ಶೂರೆನ್ಸ್ನ ಎನಿವೇಸ್. ಅದಕ್ಕೋಸ್ಕರ ನಮಗೆ ಫ್ರೀ ಟ್ರೀಟ್ಮೆಂಟ್ ಅಂತ ಕರೆಯೋದು. ಬಟ್ ಇದ್ರದ್ದು ಒಂದು ಪ್ರಾಬ್ಲಮ್ ಏನು ಅಂದರೆ, ಅಪಾಯಿಂಟ್ಮೆಂಟ್ಗಳು ಸಿಗಲ್ಲ NHSಲ್ಲಿ. ಅಂದರೆ ನೀವು ಡೈರೆಕ್ಟಾಗಿ NHS ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳಕ್ಕಾಗಲ್ಲ, ಅಪಾಯಿಂಟ್ಮೆಂಟ್ ತೊಗೋಬೇಕಾಗುತ್ತೆ ಮೊದಲು. ವಾಕಿನ್ ಸೆಂಟರ್ಗಳಂತ ಇದ್ದಾವೆ, ಬಟ್ ಮೋಸ್ಟ್ ಆಫ್ the time ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗಬೇಕಾಗುತ್ತೆ. ಆ ಅಪಾಯಿಂಟ್ಮೆಂಟ್ ನಿಮಗೆ ಸಿಗೋಲ್ಲ. ಈಗ ಕಾಲ್ ಮಾಡಿದ್ರೆ ಒಂದು ತಿಂಗಳಾದಮೇಲೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಅಲ್ಲಿವರೆಗೂ ನಾವು ಬದುಕಿರ್ತೀವೋ ಇಲ್ಲೋ ಅನ್ನೋದೇ ಗೊತ್ತಿಲ್ಲ. ಎಮರ್ಜೆನ್ಸಿ ಸರ್ವಿಸಸ್ ಇದ್ದಾವೆ. ಫಾರ್ ಎಕ್ಸಾಂಪಲ್, ಏನಾದರೂ ತುಂಬ ಎಮರ್ಜೆನ್ಸಿ ಇದ್ದರೆ ನೀವು ಆ್ಯಂಬುಲೆನ್ಸ್ ಕಾಲ್ ಮಾಡಿದ್ರೆ ಇಮಿಡಿಯೇಟಾಗಿ ಬಂದು ನಿಮ್ಮನ್ನ ಪಿಕ್ ಮಾಡಿ ಕರ್ಕೊಂಡು ಹೋಗ್ತಾರೆ ಹಾಸ್ಪಿಟಲ್ಗೆ. ಬಟ್ ಕೆಲವೊಂದು ವಿಚಾರಗಳು, ಇವಾಗ ಜ್ವರ ಬಂದರೆ ಅಥವಾ ನಿಮಗೆ ಬೇರೆ ಏನಾದರೂ ಕೆಮ್ಮು, ನೆಗಡಿ ತುಂಬ ಸಿವಿಯರ್ ಆಗಿದ್ದರೂ ಕೂಡ ಅದು ಎಮರ್ಜೆನ್ಸಿ ಅಂತ ಹೆಂಗೆ ಕನ್ಸಿಡರ್ ಮಾಡೋಕ್ಕಾಗುತ್ತೆ? ನೀವು ಕಾಲ್ ಮಾಡಿದಾಗ ಅವ್ರಿಗೆ ಏನಂತ ಹೇಳೋಕ್ಕಾಗುತ್ತೆ ಎಮರ್ಜೆನ್ಸಿ ಅಂತ? ಅದಕ್ಕೋಸ್ಕರ ಅಪಾಯಿಂಟ್ಮೆಂಟ್ಸ್ ತೊಗೊಳ್ಳೋದು ತುಂಬ ಕಷ್ಟ ಆಗಿದೆ ನನಗೆ. ಹೋದ ವಾರ ಒಂದು 10 ದಿವಸ ಆಯಿತು, ಗಂಟ್ಲು ನೋವು ಬಂತು ಸಡನ್ನಾಗಿ. ಸ್ವೆಲ್ಲಿಂಗ್ ಆಗಿತ್ತು ಅಂತ ಕಾಣುತ್ತೆ. ಏನು ನುಂಗೋಕ್ಕಾಗ್ತಾ ಇರಲಿಲ್ಲ, ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ. ಮಲ್ಕೊಂಡಾಗ ನುಂಗ್ತೀವಲ್ವ, ಅದು ನನಗೆ ಫೀಲ್ ಆಗ್ತಾಯಿತ್ತು. ಒಂದು ಸೆಕೆಂಡ್ ನಿದ್ದೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಆಲ್ಮೋಸ್ಟ್ ನಾನು ಒಂದು ವಾರ ಸರಿಯಾಗಿ ನಿದ್ದೆ ಮಾಡಿಲ್ಲ. NHS through ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ನನಗೆ ಅಪಾಯಿಂಟ್ಮೆಂಟ್ಗಳು ಸಿಗಲಿಲ್ಲ. ಬಟ್ ದೇವ್ರ ದಯದಿಂದ ನಮಗೆ ಪ್ರೈವೇಟ್ ಇನ್ಶೂರೆನ್ಸ್ ಇದೆ. ಗೌರ್ಮೆಂಟ್ ಇನ್ಶೂರೆನ್ಸ್ ಏನಿದೆ, ನಾವು ಮಂತ್ಲಿ ಮಂತ್ಲಿ ಪೇ ಸ್ಲಿಪ್ಪಲ್ಲಿ ಕಟ್ಟೋದು ಬಿಟ್ಟು ಕೂಡ ಪ್ರೈವೇಟ್ ಇನ್ಶೂರೆನ್ಸ್ ಅನ್ನೋದು ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ UKಯಲ್ಲಿ. ಹೆಲ್ತ್ ಕೇರ್ ಸಿಸ್ಟಮೇ ತುಂಬ expensive first of all UKಯಲ್ಲಿ. ಅದನ್ನು ಅಫೋರ್ಡ್ ಮಾಡೋಕ್ಕಾಗಲ್ಲ ಎಲ್ಲರ ಕೈಯಲ್ಲೂ ಕೂಡ. ಸೊ ನಮ್ಮ ಒಂದು ಅದೃಷ್ಟಕ್ಕೆ ನಮ್ಮ ಹತ್ರ ಪ್ರೈವೇಟ್ ಇನ್ಶೂರೆನ್ಸ್ ಇದ್ದಿದ್ದಕ್ಕೆ ಒಂದೇ ದಿವಸಕ್ಕೆ ಒಂದು ಪ್ರೈವೇಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿದ್ದಾಯಿತು. ಬಟ್ ನಿಮಗೆ ಅದ್ರ ರೇಟ್ ಹೇಳಿದ್ರೆ ಶಾಕ್ ಆಗಿಬಿಡ್ತೀರಾ. ನಂದು ಒಂದೇ ಒಂದು ಕನ್ಸಲ್ಟೇಷನ್, ಅಂದರೆ ನನ್ನ ನೋಡಿದ್ದು ಡಾಕ್ಟರು ಏನಾಗಿದೆ ಅಂತ ಮಾತಾಡಿ ನನ್ನ ಸಿಮ್ಟಮ್ಸ್ನ ಕೇಳೋಕ್ಕೆ ಒಂದು 10 ನಿಮಿಷ ಮಾತಾಡಿರ್ಬೋದು ನನ್ನ ಹತ್ರ. ಅದಕ್ಕೆ ಚಾರ್ಜಸ್ ಬಂದು 250 ಪೌಂಡ್ಸ್ ಹಾಕಿದ್ದಾರೆ. ಅಂದರೆ 25ರಿಂದ 26 ಸಾವಿರ ರೂಪಾಯಿ ಇಂಡಿಯನ್ ರುಪೀಸಲ್ಲಿ ಕನ್ವರ್ಟ್ ಮಾಡಿದ್ರೆ ಒಂದು ಕನ್ಸಲ್ಟೇಷನ್ಗೆ 10 ನಿಮಿಷ, 15 ನಿಮಿಷ ಮ್ಯಾಕ್ಸಿಮಮ್. ಆಮೇಲೆ ನನ್ನ ಎಕ್ಸಾಮಿನ್ ಮಾಡಿದ್ರು. ಎಕ್ಸಾಮಿನ್ ಅಂದರೆ ನನ್ನ ಗಂಟ್ಲಿಗೆ ಏನಾಗಿದೆ ಅಂತ ಚೆಕ್ ಮಾಡ್ತಾಯಿದ್ರು. ಒಂದು ಮೈಕ್ರೋಸ್ಕೋಪಿಗೆಲ್ಲ ಹಾಕಿ ಏನೇನೋ ನೋಡ್ತಾಯಿದ್ರು. ಅವ್ರಿಗೆ ಗೊತ್ತಾಗಲಿಲ್ಲ. ಅದಕ್ಕೆ ಎಂಡೋಸ್ಕೋಪಿ ಮಾಡ್ತೀನಿ ಅಂತ ಹೇಳಿದ್ರು ಸಡನ್ನಾಗಿ. ನನಗೆ ಈ ಥರ ಎಲ್ಲ ಪ್ರೊಸೀಜರ್ಸ್ ಅಂದರೆ ಸಿಕ್ಕಾಪಟ್ಟೆ ಭಯ. ಆದ್ರೂ ಧೈರ್ಯ ಮಾಡಿ, ಯಾಕಂದರೆ ನಂಗೆ ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಧೈರ್ಯ ಮಾಡಿ ಮಾಡಿಸ್ಕೊಂಡೆ. ಏನು ಮಾಡಿದ್ರು, ಮೂಗುಗೇನೋ ಸ್ಪ್ರೇ ಮಾಡಿದ್ರು. ಸ್ಪ್ರೇ ಮಾಡಿದ ತಕ್ಷಣ ನನಗೆ ಫುಲ್ ನಂಬಾಗ್ಬಿಡ್ತು ಎಲ್ಲ, ಏನು ಫೀಲೇ ಆಗ್ತಾ ಇರಲಿಲ್ಲ. ಆಮೇಲೆ ಆ ಪೈಪ್ ಕ್ಯಾಮ್ರಾನ ಮೂಗಿಂದ ಹಾಕಿ ಗಂಟ್ಲು ತನಕ ನೋಡಿ ಏನಾಗಿದೆ ಅಂತ ಸ್ಕ್ಯಾನ್ ಮಾಡಿ ಅದನ್ನು ಹೇಳಿದ್ರು. ಒಂದು ರೈಟ್ ಸೈಡ್ ಟಾನ್ಸಿಲೈಟಿಸ್ ಥರ ಆಗಿದೆ, ಸ್ವಲ್ಪ ಸ್ವೆಲ್ ಆಗಿದೆ, ಆ್ಯಂಟಿಬಯೋಟಿಕ್ಸ್ ತೊಗೊಂಡ್ರೆ ಹೋಗ್ಬಹುದು ಅಂತ ಹೇಳಿ ಆ್ಯಂಟಿಬಯೋಟಿಕ್ಸ್ ಬರ್ಕೊಟ್ರು. ಆ್ಯಂಟಿಬಯೋಟಿಕ್ಸ್ ಬರ್ಕೊಟ್ಟು ಎರಡೇ ದಿವಸಕ್ಕೆ ನನಗೆ ಕ್ಯೂರ್ ಆಯಿತು ಕೂಡ. I am doing very well. But ಏನು ಅಂದರೆ, ನಾನು ಫೀಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕನ್ಸಲ್ಟೇಷನ್ ಸಪ್ರೇಟ್ ನಾನು ಹೇಳಿದ್ದು £250, which is 26,000. ಅದು ಬಿಟ್ಟು ನನಗೆ ಎಂಡೋಸ್ಕೋಪಿ ಮಾಡಿದ್ರಲ್ವ, ಅದಕ್ಕೆ ಬಿಲ್ ಬಂದು 650 ಪೌಂಡ್ ಹಾಕಿದ್ದಾರೆ. ಅದು 2 ನಿಮಿಷ, 3 ಮಿನಿಟ್ಸ್ ಪ್ರೊಸೀಜರ್ ಅಷ್ಟೇ ನನಗಾಗಿದ್ದು. £650, which is nothing but ₹68,000 ಹತ್ತತ್ರ. ಸೊ ನನಗೆ 25 ಪ್ಲಸ್ 68 ಎಷ್ಟಾಯಿತು? ನಾನು 15 ನಿಮಿಷ ಮಾಡಿಸ್ಕೊಂಡಂಥ ಕನ್ಸಲ್ಟೇಷನ್ ಬಂದು ಹತ್ತತ್ರ ನನಗೆ 95,000 ರೂಪಾಯಿ ಬಿತ್ತು. ಇದು ನನ್ನ 15 ನಿಮಿಷದ ಒಂದು ಟ್ರೀಟ್ಮೆಂಟ್ನ ಬಿಲ್. ಪ್ರೈವೇಟ್ ಇನ್ಶೂರೆನ್ಸ್, ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಹೋದರೆ UKಯಲ್ಲಿ ಇಷ್ಟು ನೀವು ಎಕ್ಸ್ಪೆಕ್ಟ್ ಮಾಡಬಹುದು.
ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾಕಂದರೆ ನಾನು ಯಾವತ್ತೂ ಪ್ರೈವೇಟ್ ಇನ್ಶೂರೆನ್ಸ್ ಇದ್ದರೂ ಸಹ ನಾನು ಯಾವತ್ತೂ ಯೂಸ್ ಮಾಡಿರಲಿಲ್ಲ. ಯಾಕಂದರೆ ನನಗೆ ಅವಶ್ಯಕತೆ ಬಂದಿರಲಿಲ್ಲ. ನಾನು ಆರೋಗ್ಯನ ಯಾವಾಗಲೂ ತುಂಬ ಹುಷಾರಾಗಿ ನೋಡ್ಕೊಳ್ಳೋದ್ರಿಂದ ನನಗೆ ಆ ಒಂದು ಅವಶ್ಯಕತೆ ಬಂದಿರಲಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಯೂಸ್ ಮಾಡುವಂಥ ಪರಿಸ್ಥಿತಿ ಬಂದ್ಬಿಡ್ತು. ಅದಕ್ಕೋಸ್ಕರ ನಾನು ಹೋದೆ. ನನಗೆ ಶಾಕ್ ಆಯಿತು ರಿಯಲಿ ಆ ಬಿಲ್ ನೋಡಿ, ಇಷ್ಟೊಂದು ಚಾರ್ಜ್ ಮಾಡ್ತಾರೆ ಅಂದರೆ ಪ್ರೈವೇಟ್ ಹಾಸ್ಪಿಟಲ್ಸಲ್ಲಿ ಅಂತ. NHSಲ್ಲಿ ನಿಮಗೆ ಈ ಒಂದು ಪ್ರೊಸೀಜರ್ಸ್ಗೆ ಯಾವುದೇ ದುಡ್ಡು ತೊಗೊಳ್ತಾ ಇರಲಿಲ್ಲ. ಯಾಕಂದರೆ ನೀವು ಆಲ್ರೆಡಿ ಪ್ರತಿ ವರ್ಷ, ಪ್ರತಿ ತಿಂಗಳು ನಿಮ್ಮ ಪೇ ಸ್ಲಿಪ್ಪಲ್ಲೇ NI ಅಂತ ನ್ಯಾಷನಲ್ ಇನ್ಶೂರೆನ್ಸ್ಗೆ ದುಡ್ಡು ಕಟ್ತಾ ಇರ್ತೀರ. ಅದಕ್ಕೋಸ್ಕರ ನಿಮಗೆ ಚಾರ್ಜ್ ಮಾಡೋದು ಫ್ರೀ ಅಂತ ಅಂದ್ಕೊತೀವಿ. ಬಟ್ ಪ್ರೈವೇಟ್ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂದರೆ ಇಲ್ಲಿ ಚರ್ಮ ಸುಳಿದು ಬಿಸಾಕ್ತಾರೆ ದುಡ್ಡು, ಅಷ್ಟು ದುಡ್ಡು ಚಾರ್ಜ್ ಮಾಡ್ತಾರೆ. ಸೊ UKಯಲ್ಲಿ ಹೆಲ್ತ್ ಕೇರ್ ಸಿಸ್ಟಮ್ ತುಂಬ ಎಕ್ಸ್ಪೆನ್ಸಿವ್. ಇಂಡಿಯಾ ಅಲ್ಲಿ ನಾನು ವೆರಿ ಹಾನೆಸ್ಟಾಗಿ ಹೇಳ್ತೀನಿ, ನಮ್ಮ ಹೆಲ್ತ್ ಕೇರ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ಅಂದರೆ ದುಡ್ಡು ಚಾರ್ಜ್ ಮಾಡ್ತಾರೆ, ಈ ರೇಂಜಿಗೆ ಮಾಡ್ತಾರಾ ಇಲ್ವಾ ಸೆಕೆಂಡ್ರಿ. ದುಡ್ಡಿದ್ದರೆ ನೀವು ಹೆಂಗೋ ಟ್ರೀಟ್ಮೆಂಟ್ ಆದರೂ ತೊಗೋಬೋದು. ಇಲ್ಲಿ ದುಡ್ಡಿದ್ರೂ ಟ್ರೀಟ್ಮೆಂಟ್ ತೊಗೊಳ್ಳೋದು ಕಷ್ಟ, ಆ ಥರ ಒಂದು ಪರಿಸ್ಥಿತಿ. ಇಲ್ಲಿ ಸಿಸ್ಟಮೇ ಆ ಥರ ಇದೆ, ಏನು ಮಾಡೋಕ್ಕಾಗಲ್ಲ. ನಾವು ಈಗೀಗ ಆಗಿರೋದಂತಲ್ಲ ಇದು, ಮೊದಲಿಂದಾನೂ ಇರುವಂಥ ಸಿಸ್ಟಮ್ ಇದು. ಆಮೇಲೆ ನೀವು ಡಾಕ್ಟರ್ನ ನೀವು ಪ್ರೈವೇಟ್ ಹಾಸ್ಪಿಟಲ್ಗೆ ಡೈರೆಕ್ಟಾಗಿ ಹೋಗಿ ನಾವೆಲ್ಲ ವಾಕಿನ್ ಹೋಗ್ಬಿಡ್ತೀವಲ್ವ ದುಡ್ಡಿದ್ರೆ. ಇವಾಗ ಯಾವ್ದಾದ್ರು ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ಗೆ ನಾವು ಇಂಡಿಯಾಲ್ಲಿ ಏನು ಮಾಡ್ತೀವಿ, ಡೈರೆಕ್ಟಾಗಿ ಹೋಗಿ ನಮಗೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಡೈರೆಕ್ಟಾಗಿ ಅಡ್ಮಿಟ್ ಆಗ್ತೀವಿ. ಇಲ್ಲ, ಆ ರೀತಿ ಅಲ್ಲ. ಗವರ್ನಮೆಂಟ್ ಹಾಸ್ಪಿಟಲ್ ಡಾಕ್ಟರ್, GP ಅಂತ ಕರಿತೀವಿ, ಜನರಲ್ ಪ್ರಾಕ್ಟಿಷನರ್, ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಬೇಕು. ನಿಮಗೆ ಒಂದು ಸ್ಪೆಸಿಫಿಕ್ ಜನರಲ್ ಪ್ರಾಕ್ಟಿಷನರ್ ಇರ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಇಲ್ಲಿ ಅವ್ರದ್ದೇ ಆದಂಥ ಪ್ರಾಕ್ಟಿಷನರ್ಸ್ನ ಕೊಟ್ಟಿರ್ತಾರೆ. ಅವ್ರ ಹತ್ರ ಮಾತಾಡಿ ಅವ್ರ ಹತ್ರ ರೆಫರಲ್ ಲೆಟರ್ ತೊಗೋಬೇಕು. ಅವ್ರು ನಿಮಗೆ ರೆಫರ್ ಮಾಡಬೇಕು ಬೇರೆ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡೋಕ್ಕೆ. ಒಂದು ರೆಫರಲ್ ಲೆಟರ್ ಇದ್ದರೆ ಮಾತ್ರ ನಿಮ್ಮನ್ನ ಇನ್ನೊಂದು ಕನ್ಸಲ್ಟೆಂಟ್ ನಿಮ್ಮನ್ನ ಟ್ರೀಟ್ ಮಾಡ್ತಾರೆ. ಇಲ್ಲಿ ಪ್ರೊಸೀಜರ್ಸ್ ತುಂಬ ಇದೆ, ಅದೆಲ್ಲ ಹೇಳಿದ್ರೆ ತುಂಬ ಕಾಂಪ್ಲೆಕ್ಸ್ ಆಗುತ್ತೆ. ನಾನೀಗ ಒಂದು ಸಿಂಪಲ್ ವೀಡಿಯೋ ಮಾಡೋಕ್ಕೆ ಕಾರಣ ಏನು ಅಂತ ಅಂದರೆ, ನೀವು ಯಾರ್ಯಾರು UKಗೆ ಬರ್ತಾ ಇದ್ದೀರಾ, ಆದಷ್ಟು ನಿಮ್ಮ ಆರೋಗ್ಯನ ಹುಷಾರಾಗಿ ನೋಡ್ಕೊಳ್ಳಿ. ಮತ್ತು ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಆದಷ್ಟು ಹೊರಗಡೆ ಓಡಾಡೋದನ್ನ ಕಮ್ಮಿ ಮಾಡ್ಕೊಳ್ಳಿ. ವರ್ಕ್ ಫ್ರಮ್ ಹೋಮ್ ಅನ್ನೋದೇನಾದ್ರು ಇದ್ದರೆ ಅದನ್ನು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಯಾವಾಗಲೂ ಬಿಸಿನೀರೇ ಕುಡೀರಿ ಅಂತ ಹೇಳ್ತಾ ಇದ್ದೀನಿ. ಹೊರಗಡೆ ಹೋಗಲೇಬೇಕು, ಎಲ್ಲರಿಗೂ ವರ್ಕ್ ಫ್ರಮ್ ಹೋಮ್ ಅಂತ ಇಲ್ಲ, ಹೊರಗಡೆ ಹೋಗಲೇಬೇಕು. ಬಟ್ ಹೋಗುವಂಥ ಪರಿಸ್ಥಿತಿ ಬಂದರೆ ಚೆನ್ನಾಗಿ ನಿಮ್ಮನ್ನ ಪ್ಯಾಕ್ ಮಾಡ್ಕೊಳ್ಳಿ, ಜಾಕೆಟ್ಸ್ ಹಾಕ್ಕೊಳ್ಳಿ, ಗ್ಲೌಸ್ ಯೂಸ್ ಮಾಡಿ, ನಿಮ್ಮನ್ನ ವಾರ್ಮಾಗಿ ಇಟ್ಕೊಳ್ಳಿ, ಬಾಡಿನ ಹುಷಾರಾಗಿ ನೋಡ್ಕೊಳ್ಳಿ, ಒಳ್ಳೆ ಊಟ ಮಾಡಿ, ಆರೋಗ್ಯವಾದಂತಹ ಫುಡ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ನನ್ನ ಒಂದು ಸಣ್ಣ ಮೆಸೇಜ್, ಯಾಕಂದರೆ ನನಗಾದಂಥ ಎಕ್ಸ್ಪೀರಿಯೆನ್ಸ್ ಯಾರಿಗೂ ಆಗಬಾರ್ದು. ಪ್ರೈವೇಟ್ ಇನ್ಶೂರೆನ್ಸ್ ಇದ್ದರೆ ಬದುಕ್ಕೊಳ್ತೀವಿ, ಇಲ್ಲ ಅಂತಂದರೆ NHS ನಾವು ಯಾವಾಗ ಅಪಾಯಿಂಟ್ಮೆಂಟ್ ಸಿಗುತ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು ಆದಷ್ಟು ಆರೋಗ್ಯನ ಹುಷಾರಾಗಿ ನೋಡ್ಕೊಳ್ಳಿ ಅಂತ. ಈ ಒಂದು ಮೆಸೇಜ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care and have a great day. Bye.